ನಾಳೆ ನಡೆಯುವಂಥ ಮತದಾನ ಪ್ರಕ್ರಿಯೆಗೆ ಮತದಾರನು ಕೂಡ ಸಜ್ಜಾಗಿರಬೇಕು, ಹಾಗೆಯೇ ಅಭ್ಯರ್ಥಿಗಳು ಕೂಡ ಯಾರೆಲ್ಲ ಇದ್ದಾರೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅನ್ನೋದನ್ನ ಬನ್ನಿ ಗಮನಿಸೋಣ. ವೀಕ್ಷಕರೇ, ಬೆಳಗಾವಿಯಲ್ಲಿ ಸಿಟ್ಟಿಂಗ್ ಎಂ ಪಿ ಸುರೇಶ್ ಅಂಗಡಿ ಮತ್ತು ವಿ ಎಸ್ ಸಾಧುನವರ್, ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ವಿ ಎಸ್ ಸಾಧುನವರ್ ಮತ್ತು ಬಿಜೆಪಿಯಿಂದ ಸುರೇಶ್ ಅಂಗಡಿ ಅವರ ನಡುವೆ ನೇರ ಹಣಾಹಣಿ ಇದೆ. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಅಲ್ಲಿ ಟಿಕೆಟ್ ದೊರಕಿದೆ ಮತ್ತು ಸಿಟ್ಟಿಂಗ್ ಎಂ ಪಿ ಆಗಿರುವಂತಹ ಕಾಂಗ್ರೆಸ್ನ ಪ್ರಕಾಶ್ ಹುಕ್ಕೇರಿ ಅವರ ನಡುವೆ ನೇರ ಹಣಾಹಣಿ ನಡೆಯಲಿದೆ. ಇನ್ನು ಬಾಗಲಕೋಟೆ ಲೋಕಸಭಾ ಕಣದಲ್ಲಿ ವೀಣಾ ಕಾಶಪ್ಪನವರ್ ಮತ್ತು ಪಿ ಸಿ ಗದ್ದಿಗೌಡರ ನಡುವೆ ದೊಡ್ಡ ಹಣಾಹಣಿ ಏರ್ಪಟ್ಟಿದೆ. ಅಲ್ಲಿ ಯಾರು ತಮ್ಮ ಗೆಲುವನ್ನ ದಾಖಲಿಸ್ತಾರೆ ಅನ್ನೋದನ್ನ ನಾಳೆಯ ದಿನ ಅಲ್ಲಿ ಮತದಾರ ಪ್ರಭು ರೆಡಿಯಾಗಿದ್ದಾನೆ. ಇನ್ನು ಬೀದರ್ನಿಂದ ಸಿಟ್ಟಿಂಗ್ ಎಂ ಪಿ ಬಿಜೆಪಿಯಿಂದ ಭಗವಂತ್ ಖೂಬಾ, ಇನ್ನು ಕಾಂಗ್ರೆಸ್ನಿಂದ ಮೈತ್ರಿ ಅಭ್ಯರ್ಥಿಯಾಗಿ ಈಶ್ವರ್ ಖಂಡ್ರೆ ಅಲ್ಲಿ ಕಣಕ್ಕಿಳಿದಿದ್ದಾರೆ. ಅವರ ನಡುವೆ ಒಂದು ತೀವ್ರವಾದಂಥ ಪೈಪೋಟಿ ಇದೆ. ಇನ್ನು ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ umesh jadhav, ಕೆಲ ತಿಂಗಳ ಹಿಂದೆ ಡಾಕ್ಟರ್ umesh jadhav ಕಾಂಗ್ರೆಸ್ನಲ್ಲಿದ್ದರು, ಈಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ವರ್ಸಸ್ mallikarjun kharge, ಸೋಲಿಲ್ಲದ ಸರ್ದಾರ್ನ ಜೊತೆ ಅವರು ಸೆಣಸಲಿದ್ದಾರೆ. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ Raja Amaresh Nayak versus B V Nayak ನಡುವೆ ಅಲ್ಲಿ ಪೈಪೋಟಿ ಇದೆ. ಮತ್ತು ಇನ್ನುಳಿದಂತೆ ಕ್ಷೇತ್ರಗಳನ್ನು ನೋಡೋಣ. ಕರಡಿ ಸಂಗಣ್ಣ ವರ್ಸಸ್ ರಾಜಶೇಖರ್ ಹಿಟ್ನಾಳ್ ಅವರ ನಡುವೆ ಅಲ್ಲಿ ಒಂದು ಪೈಪೋಟಿ ಇದೆ. ಭಾರತೀಯ ಜನತಾ ಪಕ್ಷದಿಂದ ಕರಡಿ ಸಂಗಣ್ಣ, ಕಾಂಗ್ರೆಸ್ನಿಂದ ರಾಜಶೇಖರ್ ಹಿಟ್ನಾಳ್ ಅವರು ಅಲ್ಲಿ ಕಣಕ್ಕಿಳಿದಿದ್ದಾರೆ. ಇನ್ನು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ವಿನಯ್ ಕುಲಕರ್ಣಿ ಮತ್ತು ಪ್ರಹ್ಲಾದ್ ಜೋಶಿ ನಡುವೆ ದೊಡ್ಡ ಹಣಾಹಣಿ ಇದೆ. ನೋಡೋಣ, ಒಂದು ರೀತಿಯಾದಂಥ ಕುತೂಹಲ ಕೆರಳಿಸಿರುವಂಥ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂಥ ಫಲಿತಾಂಶ ಬರುತ್ತೆ ಅಂತೇಳಿ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಜೆ ಡಿ ಎಸ್ನ ಆನಂದ್ ಅಸ್ನೋಟಿಕರ್ ಮತ್ತು ಭಾರತೀಯ ಜನತಾ ಪಕ್ಷದ ಅನಂತ್ ಕುಮಾರ್ ಹೆಗಡೆ ನಡುವೆ ಪೈಪೋಟಿ ನಡೆಯಲಿದೆ. ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ Shivakumar Udasi versus D R Patil ಅವರ ನಡುವೆ ಯಾವ ರೀತಿಯಾದಂಥ ಹೋರಾಟ ಇರುತ್ತೆ, ಈಗಾಗಲೇ ಪ್ರಚಾರದಲ್ಲಿ ಯಾವ ರೀತಿ ಮತದಾರರನ್ನ ಸೆಳೆದಿದ್ದಾರೆ ಅನ್ನೋದಕ್ಕೆ ನಾಳೆ ದಿನವನ್ನು ಕಾಯಬೇಕಾಗಿದೆ. ಇನ್ನು ಬಳ್ಳಾರಿಯಿಂದ ಈಗಾಗಲೇ ಉಪಸವ ಉಪ ಚುನಾವಣೆಯಲ್ಲಿ ಜಯಭೇರಿಯನ್ನು ಬಾರಿಸಿರುವಂಥ ವಿ ಎಸ್ ಉಗ್ರಪ್ಪ ಕಾಂಗ್ರೆಸ್ನಿಂದ, ಇನ್ನು ದೇವೇಂದ್ರಪ್ಪ ಭಾರತೀಯ ಜನತಾ ಪಕ್ಷದಿಂದ ಅಲ್ಲಿ ಕಣಕ್ಕಿಳಿದಿದ್ದಾರೆ, ತಮ್ಮ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಇನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಮುಖ್ಯಮಂತ್ರಿಗಳಾಗಿದ್ದಂಥವರ ಪುತ್ರರು ಅಲ್ಲಿ ಕಣಕ್ಕಿಳಿದಿದ್ದಾರೆ. ಮುಖ್ಯಮಂತ್ರಿಗಳ ಕುಡಿಗಳು, ಮಾಜಿ ಮುಖ್ಯಮಂತ್ರಿ ಕುಡಿಗಳು B Y Raghavendra versus Madhu Bangarappa. ಇನ್ನು ದಾವಣಗೆರೆಯಿಂದ ಜಿ ಎಂ ಸಿದ್ದೇಶ್ವರ್ ಭಾರತೀಯ ಜನತಾ ಪಕ್ಷದಿಂದ, ಇನ್ನು ಎಚ್ ಬಿ ಮಂಜುನಾಥ್ ಕಾಂಗ್ರೆಸ್ನಿಂದ ಅಲ್ಲಿ ಕಣಕ್ಕಿಳಿದಿದ್ದಾರೆ. ಹೀಗಾಗಿ ಅವರ ಅದೃಷ್ಟ ಪರೀಕ್ಷೆಯನ್ನ ಮತದಾರ ಯಾವ ರೀತಿ ಮಾಡ್ತಾನೆ ಅನ್ನೋದು ನಾಳೆ ಗೊತ್ತಾಗಲಿದೆ. ಇನ್ನು ವಿಜಯಪುರದಿಂದ ರಮೇಶ್ ಜಿಗಜಿಣಗಿ ಭಾರತೀಯ ಜನತಾ ಪಕ್ಷದಿಂದ, ಇನ್ನು ಜೆ ಡಿ ಎಸ್ನ ಸುನೀತಾ ದೇವಾನಂದ್ ಚವ್ಹಾಣ್ ಅಲ್ಲಿ ಕಣಕ್ಕಿಳಿದಿದ್ದಾರೆ. ಓಕೆ ವೀಕ್ಷಕರೇ.